Good afternoon children.
Good afternoon, children.
Good afternoon sir ಅನ್ಬೇಕು. ನಾ ಗುಡ್ ಆಫ್ಟರ್ನೂನ್ ಚಿಲ್ಡ್ರನ್ ಅಂತೇನಿ, ನೀವು ಗುಡ್ ಆಫ್ಟರ್ನೂನ್ ಸರ್ ಅನ್ಬೇಕು, ಆಯ್ತಾ? Good afternoon children. ಎಲ್ಲಾರು ಆರಾಮದಿರಿ? ಊಟ ಮಾಡಿರಿ? ಆ, ಹಾಗಿದ್ರೆ ಒಂದ್ ಹಾಡೋಣ. ಕನ್ನಡ, ಹಿಂದಿ, ಇಂಗ್ಲಿಷ್ ಯಾವ್ದು ಹಾಡೋನು? ಕನ್ನಡ ಹಾಡೋಣ. ಹಾ ಹಾ ಹಾಡೋಣ. ಉಗುರು ಕಡಿಬಾರ್ದು, ಹಂಗ ಹೊಡಿಬಾರ್ದು, ಹೊಡೆದ್ ಹೊಳ್ಳಿ ಹೊಡಸ್ಕೋಬಾರ್ದು. ಹಾ, ಹಾಡೋಣ. ಕನ್ನಡ ಹಾಡೋಣ, ಹಿಂದಿ ಹಾಡೋಣ, ಇಂಗ್ಲಿಷ್ ಹಾಡೋಣ? ಮತ್ ನಾನ್ ಇಂಗ್ಲಿಷ್ ಆಡಿಸ್ಬೇಕಂತ ಮಾಡಿದ್ನಲ್ಲ, ಕನ್ನಡ ಆಡಿಸ್ಲೆ? ಹ್ಮ್. ಹ್ಮ್ ಈಗ ಶಾಲಿಗ್ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಅನ್ನೋದೊಂದ್ ಹಾಡ್ ಹಾಡೋಣ. ಹಾಡೋಣ. ಕುಕುಕೂ. ಕುಕುಕೂ. ಕುಕುಕುಕುಕುಕುಕು. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ನಾನು ಶಾಲೆಗೆ ಹೋಗಲೆಂದು ರೆಡಿಯಾಗುವೆ. ಹಲ್ಲು ಉಜ್ಜಿಕೊಳ್ಳುವೆ, ಮುಖವ ತೊಳೆದುಕೊಳ್ಳುವೆ, ಬಟ್ಟೆಯನ್ನು ಕಳಚಿ ನಾನು ಸ್ನಾನ ಮಾಡುವೆ. ಕುಕುಕೂ. ಕುಕುಕೂ. ಕುಕುಕುಕುಕುಕು. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ಯವ್ವ, ಹಿಂಗ್ ಹಿಡ್ಕೊಂಡ್ ಹಗರ್ಕ ಹಿಂಗ್ ಆಶ್ ಬರ್ಬೇಕ. ಇಲ್ಲೇ ನಿಂತ್ರ ಅಲ್ಲದ ಎಲ್ಲಾರು ಮಕ ಕಾಣ್ತಾವ್. ಹಗರ್ ಹಿಂಗ್ ಹಗರ್ಕ್ ಹೋಗಿ ಹಿಂಗ್. ಹ್ಮ್ ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ನಾನು ಶಾಲೆಗೆ ಹೋಗಲೆಂದು ರೆಡಿಯಾಗುವೆ. ಬಟ್ಟೆಯನ್ನು ಧರಿಸುವೆ, ತಿಂಡಿಯನ್ನು ತಿನ್ನುವೆ, ಸ್ನೋ ಪೌಡರ್ ಹಚ್ಚಿಕೊಂಡು ರೆಡಿಯಾಗುವೆ.
ಕುಕುಕೂ ಕುಕುಕೂ ಕುಕು ಕುಕು ಕುಕು. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ಕೋಳಿ ಕುಕ್ತು ಕೋಳಿ ಬೆಳಗಾಯ್ತು ಏಳಿ. ನಾನು ಶಾಲೆಗೆ ಹೋಗಲೆಂದು ರೆಡಿಯಾಗುವೆ. ಶೂಸ್ ಅನ್ನು ಧರಿಸುವೆ, ಪುಸ್ತಕವನ್ನು ಹಿಡಿಯುವೆ. ಮಮ್ಮಿ ಡ್ಯಾಡಿ ಟಾಟಾ ಹೇಳಿ ನಾನು ಹೋಗುವೆ. Mummy tata, daddy tata, aunty tata, uncle tata, grandmother tata, grandfather tata, sister tata, brother tata, tata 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 tata. ಹಾ, ಓಕೆ, ಸಾಕಿ.